MANASARE KANNADA YouTube ಚಾನಲ್ಗೆ ಸ್ವಾಗತ. ಡೆಂಗ್ಯೂವಿನಿಂದ ಬಳಲ್ತಾ ಇರೋರು ಶೀಘ್ರವಾಗಿ ಚೇತರಿಸ್ಕೊಳ್ಬೇಕು ಅಂತಂದರೆ ಸಹಾಯ ಮಾಡುವಂಥ ಕೆಲವು ಹಣ್ಣುಗಳನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಕಿತ್ತಳೆ, ಪಪ್ಪಾಯ, ದಾಳಿಂಬೆ ಮತ್ತು ಕಿವಿ ಹಣ್ಣು. ಜ್ವರವು ಹೆಚ್ಚಾದಾಗ, ಏನು ತಿನ್ನದೇ ಇದ್ದಾಗ ದೇಹದಲ್ಲಿ ನಿರ್ಜಲೀಕರಣ ಉಂಟಾಗುತ್ತೆ. ತಾಜಾ ಕಿತ್ತಳೆ ರಸವು ರೋಗಿಯನ್ನು ಹೈಡ್ರೀಕರಿಸುವುದರಲ್ಲಿ ಸಹಾಯ ಮಾಡುತ್ತೆ. ಆದರೆ ಇದನ್ನು ಸಾಕಷ್ಟು ಸರಳ ನೀರಿನಿಂದ ಸೇವಿಸೋದು ಉತ್ತಮ. ದಾಳಿಂಬೆ. ದಾಳಿಂಬೆಯು ಅದರ ಹೆಚ್ಚಿನ ಕಬ್ಬಿಣದ ಅಂಶದಿಂದಾಗಿ ರಕ್ತಕ್ಕೆ ವಿಶೇಷವಾಗಿ ಆರೋಗ್ಯಕರವಾಗಿದೆ. ಇದು ಸಾಮಾನ್ಯ ರಕ್ತದ ಪ್ಲೇಟ್ಲೆಟನ್ನು ಎಣಿಕೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಹಾಗೂ ಡೆಂಗ್ಯೂ ಚೇತರಿಕೆಗೆ ಅಗತ್ಯವಾಗಿದೆ. ಹಾಗಾಗಿ ಡೆಂಗ್ಯೂ ಬಂದಂಥ ಸಂದರ್ಭದಲ್ಲಿ ದಾಳಿಂಬೆ ಹಣ್ಣನ್ನು ತಿನ್ನೋದು ಉತ್ತಮ ಅಂತ ಹೇಳಲಾಗಿದೆ. ದೈನಂದಿನ ಆಹಾರದಲ್ಲಿ ಪಪ್ಪಾಯವನ್ನು ಸೇವಿಸೋದ್ರಿಂದ ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕೂಡ ತಪ್ಪಿಸಬಹುದು. ಇದರಲ್ಲಿ ವಿಟಮಿನ್ಗಳು, ಫೈಬರ್, ಸತು ಮತ್ತು ಪೋಲೆಟ್ಗಳಿಂದ ತುಂಬಿರುತ್ತದೆ. ಹಾಗಾಗಿ ಡೆಂಗ್ಯೂ ಬಂದಂಥ ಸಂದರ್ಭದಲ್ಲಿ ಪರಂಗಿ ಹಣ್ಣಿನ ಸೇವನೆ ಉತ್ತಮ ಎಂದು ಹೇಳಲಾಗಿದೆ. ಪರಂಗಿ ಹಣ್ಣು ಮಾತ್ರವಲ್ಲದೆ ಪರಂಗಿಯ ಎಲೆ ಕೂಡ ತುಂಬ ಉತ್ತಮವಾದದ್ದು. ಪರಂಗಿಯ ಎಲೆಯ ರಸವು ಡೆಂಗ್ಯೂ ರೋಗಿಗಳಲ್ಲಿ ಪ್ಲೇಟ್ಲೆಟ್ ಸಂಖ್ಯೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಪರಂಗಿ ಎಲೆಯು ತುಂಬ ಉತ್ತಮವಾದದ್ದು. ಪರಂಗಿ ಎಲೆಯು ಡೆಂಗ್ಯೂವಿಗೆ ರಾಮಬಾಣ ಅಂತಲೇ ಹೇಳಬಹುದು. ಕಿವಿ ಹಣ್ಣು. ಕಿವಿ ಹಣ್ಣಿನಲ್ಲಿ ವಿಟಮಿನ್ ಇ, ಸಿ, ಕೆ ಮತ್ತು ಸತುವು ಇರೋದ್ರಿಂದ ನಮಗೆ ದೇಹಕ್ಕೆ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿಸುತ್ತೆ. ಕಿವಿ ಹಣ್ಣು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಕಿವಿ ಹಣ್ಣು ತಿನ್ನೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತೆ. ಇದರ ನಿಯಮಿತ ಸೇವನೆಯು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಅನೇಕ ರೋಗಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತದೆ. ನೋಡಿದ್ರಲ್ಲ, ಡೆಂಗ್ಯೂ ಬಂದಾಗ ಈ ಹಣ್ಣುಗಳನ್ನು ಸೇವಿಸೋದ್ರಿಂದ ಎಷ್ಟು ಉಪಯೋಗ ಇದೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ.